ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಹೀರಿಕಾಯಿ ಚಟ್ನಿ, ಸಿಪ್ಪಿ ಚಟ್ನಿ ಮಾಡೋಣ್ರಿ ಇವತ್ತು. ಭಾಳ ಟೇಸ್ಟ್ ಆಗಿರುತ್ತೆ ರೀ ಇದು. ಒಮ್ಮೆ ಮಾಡ್ಕೊಂಡು ನೀವು ಊಟ ಮಾಡಿ ನೋಡಿರಿ. ಕಸದಿಂದ ರಸ ಅಂಥೇಳಿ ಹಂಗೆ ಹೀರಿಕಾಯಿ ಸಿಪ್ಪಿ ತೆಗೆದು ಒಕ್ಕಟ್ಟು ಸಿಪ್ಪಿ ಒಳಗಲ್ದು ಊಟ ಮಾಡಿಬಿಡ್ತೀವಿ ರೀ. ಸಿಪ್ಪಿಲಿದ್ದನ ಇವತ್ತೊಂದು ಹಿಂಡಿ ಮಾಡ್ಬಿಡೋಣ್ರಿ ಭಾಳ ಚಲೋತ್ನಾಗಿ. ಸಿಪ್ಪಿನ ಸುಲ್ಕೊಂಡು ಚಲೋತ್ನಾಗ ಫ್ರೈ ಮಾಡ್ಕೊಂಬಿಡೋಣ್ರಿ. ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿನೂ ಫ್ರೈ ಮಾಡ್ಕೋಬೇಕ್ರಿ. 2 ಉಳ್ಳಾಗಡ್ಡಿ ಆದ್ರೆ ಸಾಕಾಗ್ತಾವೆ ರೀ ಒಂದು 4 ಹೀರಿಕಾಯಿ ಸಿಪ್ಪಿಗೆ. ಮೀಡಿಯಮ್ ಸೈಜದ್ದು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕ್ಕೋಬೇಕ್ರಿ 1 ಸ್ಪೂನ್. ಮತ್ತು ಒಂದು ಸ್ವಲ್ಪ ಅಂದ್ರೆ ಒಂದು ಪಾವು ಕೊಬ್ಬರಿ ಹಾಕ್ಕೋಬೇಕ್ರಿ, ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಆಗ್ತೈತೆ ರೀ. ಹಾಲು ಹಾಲು ಇರುತ್ತಲ್ಲ ರೀ ಕೊಬ್ಬರಿಯಾಗ, ಅದರದ್ದು ರುಚಿನೇ ಬೇರೆ ಆಗುತ್ತೆ ರೀ. ಒಂದು ಬೋಟ್ನಷ್ಟು ಹುಣ್ಸೆ ಹಣ್ಣು ಹಾಕ್ಬೇಕು ರೀ. ನೆಕ್ಸ್ಟ್ ಚಲೋತ್ನಾಗ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಹೆಂಗೆ ಕೆಂಪಾಗಿ ಆಗ್ತಾವ ಹಂಗೆ ರುಚಿ ಆಕತ್ತೆ ನೋಡಿರಿ. ಆಮೇಲೆ ಕರಿಬೇವು, ಕೊತ್ತಂಬರಿನೂ ಹಾಕ್ಕೊಂಡು ಹುರ್ಕೋಬೇಕು ನೋಡಿರಿ. ಎಲ್ಲ ಹಾಕ್ಕೊಂಡು ಹುರ್ಕೊಂಡ್ವಿ ಅಂದ್ರೆ 2 ದಿನ ಆದ್ರೂ ಹಿಂಡಿ ಭಾರಿ ರುಚಿ ಇರ್ತೈತೆ ರೀ. ಹಂಗೆ ಇದೆಲ್ಲ ಇದ್ರದ್ದು ಡ್ರೈ ರೋಸ್ಟ್ ಮಾಡ್ಕೊಳಣ್ರಿ.
ಇದಿಷ್ಟಾಗಿಂದ ಒಂದು
2 ಸ್ಪೂನ್ ಕಡ್ಲೆಬೇಳೆ, 1 ಸ್ಪೂನ್ ತೊಗರಿಬೇಳೆ ಹಾಕ್ಕೊಂಡು ಸ್ವಲ್ಪ ಚಲೋತ್ನಾಗ ಹುರ್ಕೊಂಬಿಡಣ್ರಿ. ಅದ ಇದಕ್ಕೆ ತಿಕ್ನೆಸ್ ಕೊಡುತ್ತೆ ರೀ ಹಿಂಡಿಗೆ. ಸಣ್ಣಗೆ ಪೌಡ್ರ್ ಮಾಡ್ಕೊಂಬಿಡಣ್ರಿ ಜಾರಿಗೆ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹುರ್ಕೊಂಡು ಜಾರಿಗೆ ಹಾಕ್ಕೊಂಡು ಒಂದ್ರಾಗ ಎತ್ತಿಟ್ಕೊಳಣ್ರಿ. ಈಗ ಎಲ್ಲನೂ ಮಿಕ್ಸಿ ಮಾಡೋಣ ಬರ್ರಿ. ಫಸ್ಟ್ ಏನು ಹುರ್ಕೊಂಡು ಹುರಿದಿಟ್ಟಿರ್ತೀವಲ್ಲ ಸಿಪ್ಪಿನ, ಅದನ್ನು ಹಾಕ್ಕೋಬೇಕ್ರಿ. ಅದು ಹಾಕ್ಕೊಂಡು ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕ್ಕೋಬೇಕ್ರಿ. ಎರಡೂ ಕೂಡಿ ಮಿಕ್ಸಿ ಮಾಡ್ಬೇಕ್ರಿ. ಉಳ್ಳಾಗಡ್ಡಿ, ಹಸಿ ಸಿಪ್ಪಿನ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಮಿಕ್ಸಿ ಮಾಡ್ಬೇಕ್ರಿ. ನೆಕ್ಸ್ಟು ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಬೆಲ್ಲ ಹಾಕ್ಕೋಬೇಕ್ರಿ. ಬೆಲ್ಲ ಎಲ್ಲ ಕೂಡಿ ಒಮ್ಮೆ ಚಲೋತ್ನಾಗ ಮಿಕ್ಸಿ ಮಾಡ್ಕೊಂಡು ನೆಕ್ಸ್ಟ್ ಅದು ಏನು ಪುಡಿ ಹುರಿದಿಟ್ಕೊಂಡು ಪುಡಿ ಮಾಡಿರ್ತೀವಲ್ಲ ರೀ, ಅದನ್ನು ಹಾಕ್ಕೋಬೇಕು ನೋಡಿರಿ. ಅದನ್ನು ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಬಿಟ್ವಿ ಅಂದ್ರೆ ಘಮ ಘಮ ಅಂತೇಳಿ ಹಿಂಡಿ ರೆಡಿ ಆಗೇ ಬಿಡುತ್ತೆ ನೋಡಿರಿ. ರೊಟ್ಟಿಗೂ ಟ್ರೈ ಮಾಡಿರಿ ಮಸ್ತ್.